ನಮಸ್ಕಾರ ವೀಕ್ಷಕರೇ, vijayashakti newsಗೆ ಸ್ವಾಗತ.
ಉಟ್ ಬೈ, ಉಟ್ ಬೈ, ಈ ಕಡೆ ಬರ್ರಿ.
ನಾನು ಬಬಿತಾ ಲತೀಶ್. ಹಾರೂಗೇರಿ ಪಟ್ಟಣದಲ್ಲಿ ಆಸ್ತಿ ವಿಚಾರಕ್ಕೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಾಗಿಯಾದ ಬುರಾನಾ ಸಾಬ್ ಶೇಖ್ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಅಮೀನಾ ಸಾಬ್ ಜಾತ್ಗಾರ ಮತ್ತು ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರು ಪ್ರಸಾದ್ ಸಿಂಗೆ ಹಾಗೂ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಮಕ್ಕುಮಲಿ ಶೇಖ್ ಹಾಗೂ ಡಿಎಸ್ಎಸ್ ಮಹಿಳಾ ಘಟಕ ಸಂಚಾಲಕರು ಫಾತಿಮಾ
ಬ್ಯಾಂಕ್ನಾಗ ಸಾಲ ತಗೊಂಡ್ ಕಟ್ಟಾಕ ಇದು ಮಾಡಕ್ ಬಂದೀವ್ರಿ ನಾವ್ರಿ. ಏ ಹಂಗ ಹಿಂಗ ನಮಗ ಇದು ಮಾಡಕತ್ತಾರ್ರಿ ಅನ್ನ ರೀ ಸರ್. ನಾವ ಕಬ್ಜಾಕ್ ಹೋಗುವಂಗ ಆರ್ಡರ್ ಆಗಿತ್ರಿ ನಂಗ ಕೋರ್ಟ್ದಾಗ ರೀ. ಮತ್ತ ಸರ್, ನಂಗೆ ಒಬ್ಬರಿ ಮನುಷ್ಯ, ನಾ ಬಡಗುಡ್ಲಾಗನ ರೀ ಸರ್. ನಂಗೆ ಬುರಾನ್ ಸಾಬ್ ಹುಸೇನ್ ಸಾಬ್ ಶೇಖ್ ಖರೀದಿ ಮಾಡಿ ಕೊಟ್ಟೇನಿ ಸರ್.
ಅಂದ್ರೆ ನಿಮಗೆ ನ್ಯಾಯ ಸಿಗುತ್ತಕ್ಕ ನೀವು ಪ್ರತಿಭಟನೆ
ಶೇಖ್ ಮತ್ತು ವಸಂತ
ನಾವ್ ನ್ಯಾಯ ಸಿಗ್ಬೇಕ್ರಿ.
ಹಮ್ಮಿಕೊಂಡು.
ಅಲಕನೂರ್, ಅಪ್ಪಾಸಾಬ್ ಹಾರಿಕೇರಿ, ಅಪ್ಪಾಸಾಬ್ ಕರಿಕರ, ಬಕ್ರಿಯಾ ಸಾಬ್ ಶೇಖ್ ಉಪಸ್ಥಿತರಿದ್ದರು.
ಎ ಸಿ ಸಾಹೇಬ್ರು ಬರ್ಬೇಕು, ತಹಸೀಲ್ದಾರ್ ಸಾಹೇಬ್ ಬರ್ಬೇಕು. ಆಲ್ರೆಡಿ ನಾನು ಎ ಸಿ ಅವ್ರಿಗೆ ಮನವಿ ಮಾಡಿದೀನಿ, ತಹಸೀಲ್ದಾರ್ ಮನವಿ ಮಾಡೀನಿ, ಡಿ ಸಿ ಅವ್ರಿಗೆ ಮನವಿ ಮಾಡಿದೀನಿ.
ಅದರ ಜೊತೆಗೆ ಸಂಘಟನಾ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನನಗ್ ಬಂದ ನ್ಯಾಯ ನೀವು ಡಾಕ್ಯುಮೆಂಟ್ಸ್ ನೋಡಿ, ನೀವು ಕಾಗದ ಪತ್ರ ನಂದ ಸರಿ ಇದ್ರೆ ನನಗ ನ್ಯಾಯ ಕೊಡಿಸ್ರಿ ಅಂತ ಹೇಳಿ ಕ್ಯಾಶ ನಾ ಎಲ್ಲಾ ಕಡೆ ಹೋಗಿ ತಿರುಗಾಡಿ ಎಲ್ಲಾರ್ಗು ಮನವಿ ಮಾಡ್ಕೊಂಡ್ ಬಂದೀನಿ ಸರ್.
ಸುಕುಮಾರ್ ಕಾಂಬ್ಳೆ, vijayashakti news, ರಾಯಬಾಗ ತಾಲೂಕು.
ಸರ್, ತಮ್ಮ ಹೆಸರು?
ಬುರಾನ್ ಸಾಬ್ ಹುಸೇನ್ ಸಾಬ್ ಶೇಖ್. ನಾ ರೀ ಮೂರನೇ ಮೂರನೇ ತಿಂಗಳ ಹತ್ತೊಂಬತ್ತನೇ ತಾರೀಕ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಬಸಪ್ಪ ಶಿವಪುತ್ರ ಲಾಳಿ ಕಡೆಯಿಂದ ನಾವೊಂದ್ ಜಾಗ ಖರೀದಿ ಮಾಡೀನ್ರಿ ಇಲ್ಲಿ ಇಪ್ಪತ್ತು ಬೈ ಇಪ್ಪತ್ತ. ಅವಾಗ ಅವ್ರ ಅಪ್ಪನಿಂದ ಬಂದಿದ್ರಿ. ಅವ್ರ ಅಪ್ಪಗ ಹತ್ತೊಂಬತ್ ನೂರ ಎಪ್ಪತ್ತೆಂಟರಾಗ ಎ ಸಿ ತಹಸೀಲ್ದಾರ್ ಸಾಹೇಬ್ರ ಅಲಾಟ್ಮೆಂಟ್ ಮಾಡ್ಯಾರ. ಒಂದ್ ನೂರ ಅರವತ್ತೊಂದು ಆಸ್ತಿ ಅಲಾಟ್ಮೆಂಟ್ ಮಾಡ್ಯಾರ ಒಂದನೇ ಸರ್ವೆ ನಂಬರ್ದಾಗ, ಆಮ್ಯಾಲ ಆ ಒಂಬತ್ತನೇ ಸರ್ವೆ ನಂಬರ್ದಾಗ. ಅದ್ರೊಳಗಿಂದ ಮೂವತ್ತೊಂದನೇ ನಂಬರ್ಕ ಬಸಪ್ಪ ಶಿವಪುತ್ರ ಕರಪ್ಪ ಲಾಳಿ ಹೆಸರ ಮ್ಯಾಲ ಇಪ್ಪತ್ತು ಬೈ ಇಪ್ಪತ್ತೈದು ಸೈಜ್ ಐತ್ರಿ. L B P S R number ಹತ್ತು ಎಂಬತ್ತೈದು. ಅವಂದ ಅದಿರಾನ ಬಸಪ್ಪ ಶಿವಪುತ್ರ ಲಾಳಿ ತಂದೆ ತೀರ್ಕೊಂಡ ನಂತರ ಸಹ ವಾರಸ ಅಂತ ಹೇಳಿ ಕ್ಯಾಶಿಂದ ಬಸಪ್ಪ ಶಿವಪುತ್ರ ಲಾಳಿ ಆದ್ರಿ. ಅವ್ರ ಕಡೆಯಿಂದ ನಾ ಖರೀದಿ ಮಾಡೀನ್ರಿ. ಸಬ್ ರಿಜಿಸ್ಟರ್ ಕಡೆ ಹೋಗಿ ಗೌರ್ಮೆಂಟ್ ಲೀಗಲ್ ಆಗಿ ನಾ ಚಲನ್ ಕಟ್ಟ ಖರೀದಿ ಮಾಡೀನಿ. ಖರೀದಿ ಮಾಡಿದ ನಂತರ ಇನ್ನ ಯಾವಾಗಿಂದ ಖರೀದಿ ಮಾಡೀನಿ ಆಗಿಂದ ಹಿಡ್ಕೊಂಡು ಇವ್ರು ನಮ್ಮ ಮಗಲಾಗಿರವ್ರ ಆ ಉಮ್ರಾಣಿ ಫ್ಯಾಮಿಲಿ ಇವ್ರು ಒಬ್ರ ಕಡೆಯಿಂದ ತಗೊಂಡಾರ. ಭರಮಗೌಡ ಅಣ್ಣಪ್ಪ ಡೋಂಗೆ ಅನ್ನೋರ್ ಕಡೆಯಿಂದ ಅವ್ರ ಜಾಗ ಖರೀದಿ ಮಾಡಿರ್ತಾರೆ.
ಎಷ್ಟು ಆಯ್ತು, ಎಷ್ಟು ವರ್ಷ ಆಯ್ತು ನೀವು ಖರೀದಿ ಮಾಡಿ?
ನಾ ಖರೀದಿ ಮಾಡಿ ಸರ್ ಆ ಮೂರನೇ ತಿಂಗಳ ಇಪ್ಪತ್ತೊಂಬತ್ ಮೂರನೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಖರೀದಿ ಮಾಡೀನಿ ಸರ್.
ಓಕೆ.
ಪುರಸಭೆದಾಗ ಪುರಸಭೆದಾಗ ಬಸಪ್ಪ ಶಿವಪುತ್ರ ಲಾಳಿದ ಚೆಕ್ ಬಂದಿ ಇತ್ರಿ. ಪುರಸಭೆದವ್ರ ಬಸಪ್ಪ ಶಿವಪುತ್ರ ಲಾಳಿದ ಉತ್ತಾರ ಐತ್ರಿ. ಅವ್ರ ಚಲನ್ ಕಟ್ಟಿದ್ದ, ಹಾಳೆ ತುಂಬಿದ್ದ ಎಲ್ಲಾ ಇದ್ದಿದ್ದು ನೋಡಿ ನಾ ಸಬ್ ರಿಜಿಸ್ಟರ್ ಕಡೆ ಹೋಗಿ ಖರೀದಿ ಮಾಡ್ಕೊಂಡ್ ಬಂದಿನಿ ಸರ್.
ನಿಮ್ಮ ಆಸ್ತಿಗೆ ಯಾರು ತೊಂದರೆ ಮಾಡತ್ತಾರ ಈಗ?
ನನ್ನ ಆಸ್ತಿ ರೀ ಇಲ್ಲಿ ನಮ್ಮ ಮಗಲಾಗ ಉಮ್ರಾಣಿ ಫ್ಯಾಮಿಲಿ ಅಂತ ಐತ್ರಿ. ಅವ್ರು ತಗೊಂಡವ್ರು ಭರಮಗೌಡ ಅಣ್ಣಪ್ಪ ಡೋಂಗೆ ಕಡೆಯಿಂದ. ಅವ್ರಿಗೂ ಒಂದು ಅಲಾಟ್ಮೆಂಟ್ ಆಗೈತ್ರಿ ಆಸ್ತಿ. ಭರಮಗೌಡ ಅಣ್ಣಪ್ಪ ಡೋಂಗೆಗ ಇಪ್ಪತ್ತೆರಡು ಇಪ್ಪತ್ತೈದು ಸೈಜ್ ಅಲಾಟ್ಮೆಂಟ್ ಆಗೈತ್ರಿ. ಈಗ ಅದವ್ರ ಡೂಪ್ಲಿಕೇಟ್ ಒಂದ್ ಹತ್ತಾನೆ ಅಲಾಟ್ಮೆಂಟ್ ಆಗೈತೆ ಅಂತ ಹೇಳಿ ಸುಮ್ ಸುಮ್ಕ ಒಂದ್ ಕ್ರಿಯೇಟ್ ಮಾಡಿ ಆ ಹತ್ತಾನೆ ಅನ್ನೋದು ಆಸ್ತಿ ನಾ ಎ ಸಿ ಸಾಹೇಬ್ ಕೇಳಿ ಸರ್, ಹತ್ತಾನೆದ ಆದೇಶ ಆಗಿದ್ದ ಭರಮಗೌಡ ಅಣ್ಣಪ್ಪ ಡೋಂಗಿ ಅವ್ರ ಹೆಸರ ಮೇಲೆ ಹತ್ತಾನೆದ ಆದೇಶ ಆಗಿದ್ದ ಕಾಪಿ ಕೊಡ್ರಿ ಅಂತಾನೆ. ಏ ಹತ್ತಾನೆದ ಆದೇಶ ನಾವು ಕೊಡಾಕ್ ಬರಂಗಿಲ್ಲಪ್ಪ, ಮತ್ ಹತ್ತಾನೆದ ಆದೇಶ ನಮ್ ಕಡೆ ಇಲ್ಲ ಅಂತಂದ್ರ ಅವ್ರು. ನಾ ತಹಸೀಲ್ದಾರ್ ಆಫೀಸ್ದಾಗೂ ಅರ್ಜಿ ಕೊಟ್ಟಿನಿ ಸರ್, ಹತ್ತಾನೆ ಆದೇಶ ಕಾಪಿ ಐತೆ ಕೊಡ್ರಿ ಅಂತ ಹೇಳಿ. ಹತ್ತಾನೆ ಆದೇಶ ಕಾಪಿ ನಮ್ ಕಡೆ ಅಳವಡಿಸಿಲ್ಲ, ಹತ್ತಾನೆ ಅಂತ ನಾವು ಕೊಡಾಕ್ ಬರಂಗಿಲ್ಲ, ಏನ್ ಕೊಟ್ರು ಬಿ ನಾವು ಸೈಜ್ ಮೇಲೆ ಕೊಡ್ತೀವಿ ಅಂತ ಹೇಳಿ ಅವರು ನನಗ ರಿಪ್ಲೈ ಕೊಟ್ಟಾರ ಸರ್.
ಆ
ಟೋಟಲ್ ಸೈಜ್ ಎಷ್ಟೈತ್ರಿ ಸರ್ ಇದು?
ಟೋಟಲ್ ಸೈಜ್ ಅವ್ರ ಆಸ್ತಿದ ಇಪ್ಪತ್ತೆರಡು ಇಪ್ಪತ್ತೈದು, ನಮ್ಮ ಆಸ್ತಿ ಇಪ್ಪತ್ತು ಇಪ್- ಇಪ್- ಇಪ್ಪತ್ತು ಇಪ್ಪತ್ತು.
ಈ ಇಪ್ಪತ್ತು ಇಪ್ಪತ್ತು ಬರುವಂತ ಆಸ್ತಿಯನ್ನ ಇಬ್ಬರಿಗೆ ಕೊಟ್ಟಿದಾರ ಇವರು?
ಇಲ್ಲ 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 ಇಲ್ಲ, ಅವ್ರದ್ದು ಆಸ್ತಿನೇ ಬೇರೆ. ಅವ್ರ ಆಸ್ತಿ ನಂಬರ್ ಇಪ್ಪತ್ತು ಹದಿನಾಲ್ಕು, ನಮ್ಮ ಆಸ್ತಿ ನಂಬರ್ ನಲವತ್ನಾಲ್ಕು ಇಪ್ಪತ್ತೊಂಬತ್ತು. ಆಸ್ತಿನೇ ಬೇರೆ, ನಮ್ಮ ಆಸ್ತಿನೇ ಬೇರೆ.
ಸರ್, ಬ್ಯಾಂಕಿಂದ ಸಾಲ ತಗೊಂಡ.